ಈ ಒಂದು ಮಂದಿರದ ಉದ್ಘಾಟನೆಯಿಂದ ಎಲ್ಲ ತಾಯಂದಿರು ಕುಂಭಮೇಳದ ಮೂಲಕ ಶ್ರಮಿಸ್ಬೇಕು. ನಮ್ಮ ಪದ್ದು ಚವ್ಹಾಣ್ ಅವರ ಹೆಸರು ನೆನಪಡ್ದೆ, ಪದ್ದು ಚವ್ಹಾಣ್ ಅವರೇ, ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಜೃಂಭಣೆಯಿಂದ ತಾವೆಲ್ಲ ಕುಂಭ ಮೇಳ ಮೂಲಕ, ಜಾತ್ರಾ ಮಹೋತ್ಸವ ಮೂಲಕ ಇವತ್ತೊಂದು ದಿವಸ ಮೂರು ಪರಮ ಪೂಜ್ಯ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದಲ್ಲದೆ ಇವತ್ತು ನನ್ನ ಕೈಯಿಂದ ಈ ಒಂದು ಮಂದಿರದ ಉದ್ಘಾಟನೆಯನ್ನ ತಾವು ಮಾಡಿಸಿದ್ದೀರಿ. ಬಹಳ ಸಂತೋಷದಿಂದ ಈ ಮಂದಿರದ ಉದ್ಘಾಟನೆಯನ್ನು ಮಾಡಿದ್ದೀನಿ ಅಂತ ಹೇಳಕ್ಕೆ ಬಯಸ್ತೇನೆ. ಇವತ್ತು ಬಹಳ ಸುಂದರವಾದಂತಹ ಪದ್ದು ಚವ್ಹಾಣ್ ಅವರು ಮತ್ತು ಎಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಬಹಳ ಸುಂದರವಾಗಿ ಇವತ್ತು ಕಟ್ಟಡ ಕಟ್ಟಿದ್ದಾರೆ, ಬಹಳ ಅಂದವಾಗಿ ಕಟ್ಟಿದ್ದಾರೆ, ಸುಂದರವಾಗಿ ಕಟ್ಟಿದ್ದಾರೆ, ಒಳ್ಳೆ ಗುಣಮಟ್ಟದ ಒಂದು ಕಟ್ಟಡ ಇದಾಗಿದೆ ಇವತ್ತು ದಿವಸ. ಅವ್ರು ನಾನು ಅಭಿನಂದಿಸ್ತೇನೆ. ಹಿಂದೆ ಯಾರ್ಯಾರು ಶ್ರಮ ವಹಿಸಿದ್ದಾರೆ ಆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಸುಂದರವಾಗಿ, ಅಚ್ಚುಕಟ್ಟಾಗಿ. ಮತ್ತು ನಾನು ಮೂರ್ತಿನೂ ಕೂಡ ನೋಡಿದೆ, ತಾಯಿ ಜಗದಂಬ ಮೂರ್ತಿ ಮತ್ತು ಸೇವಾಲಾಲರ ಮೂರ್ತಿ ಬಹಳ ಸುಂದರವಾಗಿನೂ ಕೂಡ ಮೂರ್ತಿನೂ ಕೂಡ ತುರುಸು ಮಾಡಿಸಿದ್ದಾರೆ. ಬಹಳ ಅದೊಂದು ಕಳಿನೂ ಕೂಡ ತುರುಸಲ್ಲಿದ್ದಾರೆ. ಇವತ್ತು ಬಂಜಾರ ಸಮಾಜ ಒಂದು ಶ್ರಮ ಜೀವಿಗಳ ಒಂದು ಸಮಾಜ ಇದು. ಕಾಯಕ ಬಸವಣ್ಣವರ ಕಾಯಕದ ದಾಸೋಹದ ತತ್ವದ ಅಡಿಯಲ್ಲಿರುವಂತಹ ಸಮಾಜ. ನಾ ಕಾಯಕ ಮತ್ತು ದಾಸೋಹ ಅಂದಾಗ ಸ್ವಾಮಿಗಳು ನೋಡ್ತಿರ್ಬೇಕು ನೀವು. ಕಾಯಕ ಅಂದ್ರೆ ದುಡಿತಾರೆ, ಇವತ್ತಿನ ದಿವಸ ಶ್ರಮಪಟ್ಟು ದುಡಿತಾರೆ. ಆ ದುಡಿಮೆಯಿಂದ ಬಂದಂತ ಪಾದ ಹಣವನ್ನ ಇವತ್ತು ದಿವಸ ಅಷ್ಟೇ ಒಂದು ಶ್ರದ್ಧೆ ಭಕ್ತಿಯಿಂದ ಇವತ್ತು ತಾಯಿ ದುರ್ಗಾದೇವಿ ಇರ್ಬೋದು, ಜಗದಂಬಾದೇವಿ ತಾಯಿ, ಅದು ಸಂತ ಸೇವಾಲಾಲರ, ಹಾಮುಲಾಲರ ಆ ಒಂದು ದೇವಸ್ಥಾನಗಳಿಗೆ ಪ್ರತಿ ವರ್ಷ ಇವತ್ತೊಂದು ಆ ಜಾತ್ರೆಯಲ್ಲಿ ಬಂದು ತಮ್ಮ ಸೇವೆಯನ್ನ ಸಲ್ಲಿಸುವ ಮೂಲಕ ತಮ್ಮ ದಾಸೋಹವನ್ನು ಕೂಡ ಇವತ್ತು ದಿವಸ ಕೈಕೊಳ್ತಾರೆ. ಇದು ಬಂಜಾರ ಸಮಾಜದ ಒಂದು. ಮತ್ತು ನಾವು ಅನೇಕ ಸಮಾಜದ ನಾವು ಇತಿಹಾಸವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಅವರು ತಮ್ಮ ಇತಿಹಾಸವನ್ನು ಮರ್ತಿದ್ದಾರೆ, ತಮ್ಮ ಸಂಸ್ಕೃತಿಯನ್ನ ನೆನಪಾರಿದಾರ, ತಮ್ಮ ಕಲೆಯನ್ನ ನೆನಪಾರಿದಾರ, ತಮ್ಮ ಉಡುಪನ್ನ ನೆನಪಾರಿದಾರ. ಆದ್ರೆ ಇಲ್ಲಿ ನೋಡಿದಾಗ ಬಂಜಾರ ಸಮಾಜದ ಎಲ್ಲಾ ತಾಯಂದರು, ಸಹೋದರಿಯರು ಇವತ್ತೂ ಕೂಡ ತಾವು ಅಷ್ಟೇ ಒಂದು ಏನು ನಿಮ್ಮ ಹಿರಿಯರು ಕೊಟ್ಟಂತ ನಿಮ್ಮ ಉಡುಪಿದೆ, ಸಂಸ್ಕೃತಿ ಇದೆ, ಅದನ್ನು ಎತ್ತಿಡಿಯುವಂತ ಕೆಲಸ ಇವತ್ತೊಂದು ದಿವಸ ನೀವು ಮಾಡಿದ್ದೀರಿ. ಭಕ್ತಿ ಮಾತ್ರ ಬಹಳಷ್ಟು ತುಳುಸದೆ, ಅಷ್ಟೇ ಶ್ರದ್ಧೆ ಮತ್ತು ಭಕ್ತಿ ತುಳುಸು ದೇವರ ಮೇಲೆ ತುಳುಸ ಸಮಾಜದವರು ತುಳುಸ ದುಡಿತೀರಿ. ಆ ದುಡಿದಂತ ಪಾಲದಲ್ಲಿ ದೇವರ ಸೇವೆಯನ್ನು ಮಾಡ್ತೀರಿ. ಇವತ್ತು ನನ್ನ ಮತಕ್ಷೇತ್ರದಲ್ಲಿ, ಬಬಲೇಶ್ವರ ಮತಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಬಹುಶಃ ಈ ಸ್ವಾಮಿಗಳೆಲ್ಲರೂ ಕೂಡ ಚಿಕಿತ್ಸರಾಗ್ತಾರೆ. ಬಹುಶಃ ಯಾವುದೇ ವಿಧಾನಸಭಾ ಮತಕ್ಷೇತ್ರದಾಗ, ನಮ್ಮ ಮತಕ್ಷೇತ್ರದಾಗ ಪ್ರತಿ ಮತಕ್ಷೇತ್ರದಲ್ಲಿ ಒಂದು ಊರಾಗ ತಾಂಡಾದಾಗ ಕನಿಷ್ಠ ಪಕ್ಷ ಎರಡು ದೇವಸ್ಥಾನಗಳು, ಸಮುದಾಯ ಭವನಗಳು ನಿಶ್ಚಿತವಾಗಿ ನಾವು ಮಾಡಿದ್ದೀವಿ.
ಅಷ್ಟೇ ಅಲ್ಲ, ಇವತ್ತು ದಿವಸ ಹಾಮುಲಾಲ ದೇವಸ್ಥಾನ BLD ಸಂಸ್ಥೆ ಜಾಗ ಕೊಟ್ಟು ಇವತ್ತು 10 ಕೋಟಿ ರೂಪಾಯಿ ಜಾಗ, 10 ಕೋಟಿ ರೂಪಾಯಿ ಜಾಗ ಕೊಟ್ಟು ಅದನ್ನ ಇವತ್ತು ಏನು ನ್ಯಾಷನಲ್ ಹೈವೇ ಮಾಡುವಾಗ ಹಾಮುಲಾಲರ ದೇವಸ್ಥಾನವನ್ನ ಇವತ್ತು ಅಲ್ಲಿಂದ ತೆರವುಗೊಳಿಸಿದ್ರು. ಅದನ್ನ ಮತ್ತೆ ತಮ್ಮೆಲ್ಲರ ಸಾಕ್ಷಿಯಾಗಿ ಇವತ್ತೊಂದು ಸಹ ಒಂದು ಪುನರ್ಸ್ಥಾಪಿಸಿ ಇವತ್ತೊಂದು ದಿವಸ ಹಾಮುಲಾಲರ ದೇವಸ್ಥಾನ ಭಕ್ತಾದಿಗಳು ಇವತ್ತು ದಿವಸ ಬಹಳ ಒಂದು ನಡ್ಕೊಳ್ಳುವಂಥದ್ದು, ಭಕ್ತಿ ಶ್ರದ್ಧೆ ಸಲ್ಲಿಸುವಂಥದ್ದು ಇವತ್ತು ದಿವಸ ಆಗಿದೆ. ಅದೇ ರೀತಿ ನಮ್ಮ ಸಂತ ಸೇವಾಲಾಲರ ಭವನ ಅಲ್ಲಿ ಅದು ಕಾರಣಾಂತರ ಅಂದ್ರೆ ಅದು ಮಾರಾಟ ಮಾಡ್ಕೊಂಡಿದ್ರಿ, ವಾಪಸ್ ಅದನ್ನು ಖರೀದಿ ಮಾಡಿ ಅಲ್ಲಿ ಮತ್ತೆ ಇವತ್ತು ದಿವಸ ಭವನವನ್ನು ಕಟ್ಟಿದ್ವಿ. ಅಷ್ಟೇ ಅಲ್ಲ, ನಾವು ಇವತ್ತು ನಮ್ಮ ಪರಮ ಪೂಜ್ಯ ರಾಮರಾವ್ ಮಹಾರಾಜರದು ಇವರೆಲ್ಲ ನಮ್ಮ DL Chavan ಅವರು, ಅರ್ಜುನ್ ರಾಠೋಡ್ ಅವರೆಲ್ಲ ಕೂಡ ನನ್ನ ಹೆಸರು ಇಡಾಕ್ ಹೊಂಟಿದ್ರು. ನಾನು ಹೇಳಿದೆ ರಾಮರಾವ್ ಮಹಾರಾಜರ ಹೆಸರು ಇವತ್ತಿನ ದಿವಸ ನಮ್ಮ ಜಿಲ್ಲೆಯಲ್ಲಿ ಯಾವುದಕ್ಕೂ ಇಲ್ಲ, ರಾಮರಾವ್ ಮಹಾರಾಜರ ಹೆಸರನ್ನು ನನ್ನ ಮೂಲಕ ಅವ್ರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ. ಯಾಕಂದ್ರೆ ಬಹುಶಃ ರಾಮರಾಜ್ ಮಹಾರಾಜರ ಅಂತಿಮ ಭೇಟಿ ಇವತ್ತು ಅವರು ಬಿಜಾಪುರಕ್ಕೆ ಬಂದಿದ್ರು, ನಮ್ಮ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿದ್ರು. ಹೀಗಾಗಿ ನಾನು ಜಗಾಡಿ ಇಲ್ಲಿ DL Chavan ಅವ್ರ ಕೂಡ ಜಗಾಡಿ ಆ ಇದನ್ನು ಕೂಡ ನಾನು ಉದ್ಘಾಟನೆ ಮಾಡ್ಲಾರ್ದ ಇವತ್ತೊಂದು ದಿವಸ ಅದನ್ನ ಇದನ್ನ ಮಾಡಿದ್ವಿ. ಇನ್ನಷ್ಟು ಅದನ್ನ ಚೆನ್ನಾಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡುವಂಥದ್ದು ಆಗ್ಬೇಕು. ಮತ್ತು ನನಗೆ ಅನ್ಸೋ ಮಟ್ಟಿಗೆ ನನ್ನ ಬಹಳ ಮಂದಿ ಇವತ್ತೊಂದು ದಿವಸ ಹೇಳಾಕತ್ತಾರ, ಈ ಎರಡೂ ದೇವಸ್ಥಾನಕ್ಕೆ ಒಂದು ಒಳ್ಳೆ ಕಮಿಟಿ ಮಾಡೋಣ. ಈಗ ಹೆಂಗ ಅಮೋಘಸಿದ್ಧ ದೇವಸ್ಥಾನ ಕಮಿಟಿ ಮಾಡಿದೀವಿ, ಅಲ್ಲಿ ದೇವರ ಹೆಸರ ಮೇಲೆ ಇವತ್ತೊಂದು ದಿವಸ ಅದು ಶ್ರದ್ಧೆಯಿಂದ ಅದು ಬೆಳಿಬೇಕದು, ಅದೇ ಬೆಳಿಬೇಕು. ಅಮೋಘಸಿದ್ಧ ಹೆಂಗ್ ಹಾಳಾಗೋಗಿತ್ತು ಇದನ್ನೆಲ್ಲ ಅಮೋಘಸಿದ್ಧ ದೇವಸ್ಥಾನ ಹೆಂಗ್ ಇದು ಮಾಡಿದೀವಿ, ನೀವು ನೋಡಿದ್ರಿ DL ಅವರ, ಅರ್ಜುನ್ ಅವರ, ಆ ರೀತಿ ಇವತ್ತೊಂದು ದಿವಸ ಒಂದು ಕಮಿಟಿ ಮಾಡಿ ಅಲ್ಲಿ ಬರುವಂತ ಆದಾಯ ಅದು ಆ ಇದರ ಗುಡಿಯ ಅಭಿವೃದ್ಧಿಗಾಗಬೇಕು. DL ಚನ್ನವ್ವನವರು ಬಹಳ ದಿವಸದ ಹೇಳ್ಕೊಂತ ಇದಾರ. ಎರಡಕ್ಕೂ ಕೂಡ ಒಂದು ಸಮಿತಿಯನ್ನ ಇವತ್ತೊಂದು ದಿವಸ ಮಾಡಿ ಅದರ ಒಂದು ಮೇಲ್ವಿಚಾರಣೆ ಮಾಡಿ ಅದನ್ನ ಶುದ್ಧಾಗಿಡಬೇಕು, ಸ್ವಚ್ಛವಾಗಿಡಬೇಕು, ಮೇಂಟೆನೆನ್ಸ್ ಆಗ್ಬೇಕು, ಭಕ್ತಾದಿಗಳು ಬಂದವ್ರಿಗೆ ಇದು ಆಗ್ಬೇಕು, ಕಮರ್ಷಿಯಲ್ ಆಗಿ ಇವತ್ತೊಂದು ದಿವಸ ಇದು ಆಗ್ಬಾರ್ದು, ಬಡವರಿಗೆ ಸಹಾಯ ಆಗ್ಬೇಕು, ಸಮಾಜದ ಕಾರ್ಯಕ್ರಮಗಳಾಗಬೇಕು. ಆ ದಿಶೆಯಲ್ಲಿ ನಾನು ಮಾಡಿಕೊಟ್ಟಿದ್ದು. ಹೀಗಾಗಿ ಅದ್ರ ಯಾರ್ದು ಒಂದು ಪೈಸಾ ಕಾಂಟ್ರಿಬ್ಯೂಷನ್ ಇಲ್ಲ. ಮತ್ತೆ ಹೇಳ್ತೇನೆ ನಾನು 67 ಲಕ್ಷ ರೂಪಾಯಿ ಕೊಟ್ಟು ನಾವು ಖರೀದಿ ಮಾಡಿ DL ಅವರು ನಾವು ಅರ್ಜುನ ಖರೀದಿ ಮಾಡಿ ಅವತ್ತು ದಿವಸ ಕಟ್ಟಡ ಮಾಡಿಕೊಟ್ಟಿದೀವಿ. ಹೀಗಾಗಿ ಅದನ್ನ ಬಡವರಿಗೆ, ಶ್ರೀಮಂತರು ಯಾರು DL Chavan ಅಂತವ್ರು, ಅರ್ಜುನ್ ಅಂತವ್ರು, ಕಾಂತನಾಯಕ್ ಅಂತವ್ರು ರೊಕ್ಕ ಕೊಡ್ಲಿ, ಬಡವರು ಯಾರೇ ಮದುವೆ ಮಾಡ್ಕೋತಂದ್ರೆ ಅವ್ರಿಗೆ ಉಚಿತವಾಗಿ ಅಥವಾ ನಾಮಿನಲ್ ಆಗಿ ಮಾಡಿಕೊಟ್ಟು ಅದನ್ನು ಸಹ ಅವರು ಮಾಡಿಕೊಡ್ಬೇಕು. ಸಮಾಜದ ಕಾರ್ಯಕ್ರಮಗಳು ಅದನ್ನು ಸಹ ಅಲ್ಲಿ ನಡಿಬೇಕು. ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಎಲ್ಲವೂ ಕೂಡ ಆಗ್ಬೇಕು. ಪೂಜ್ಯ ಸ್ವಾಮಿಗಳು ಬಂದಾಗ ಇಳ್ಕೊಳಕ, ಇದು ಮಾಡ್ಕೊಳಕ ಅಲ್ಲಿ ಈ ಚಟುವಟಿಕೆಗಳು ನಡಿಬೇಕು.
ಅದ್ಯಾಕೋ ಒಂದು ಸ್ವಲ್ಪ ನನಗೆ ಅಲ್ಲಿ ಇಲ್ಲಿ ದೂರುಗಳು ಬರಕತ್ತಿದಾವು. ಅದಕ್ಕೆ ಅದನ್ನ ಸ್ವಲ್ಪ ಸರಿಯಾಗಿ ಮೇಲುಸ್ತುವಾರಿ ಸಮಿತಿಯನ್ನು ಮಾಡಿ ಎಲ್ಲರನ್ನ ಸೇರಿಸಿ, ಹಿರಿಯರನ್ನ ಯುವಕರನ್ನ ಸೇರಿಸಿ ಅದು ಒಳ್ಳೆ ರೀತಿಯಿಂದ ನಡೆದು ಸಮಾಜಕ್ಕೆ ಅನುಕೂಲ ಆಗ್ಬೇಕು ನನ್ನ ಆಸೆ. ಯಾಕಂದ್ರೆ 10 ಕೋಟಿ ರೂಪಾಯಿ ಜಾಗ ಕೊಟ್ಟಿವಿ ಬಿಲ್ಡಿಂಗ್, 3.5 ಕೋಟಿ ರೂಪಾಯಿ ಕಟ್ಟಡ ಮಾಡಿಕೊಟ್ಟಿದ್ದೀನಿ. ಅಲ್ಲಿ 67 ಲಕ್ಷ ರೂಪಾಯಿ ಕೊಟ್ಟು ಸಹ ನಾವು ಮತ್ತೆ ಅದಕ್ಕೆ 2.5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇದು ವ್ಯರ್ಥ ಆಗಿ ಹೋಗ್ಬಾರ್ದು. ಇದು ನಿಮ್ಮ ಸಮಾಜದ ಬೆಳವಣಿಗೆಗೆ ಸಹಕಾರಿ ಆಗಬೇಕು, ಸಮಾಜದ ಮುಂದುವರಿಬೇಕು. ಇಲ್ಲಿನೂ ಕೂಡ ನಾವು ಈ ಒಂದು ಸಂತ ಸೇವಾಲಾಲ್ ಮತ್ತು ಜಗದಂಬ ದೇವರ ಮಂದಿರ ಮೊದಲು 15 ಲಕ್ಷ ಕೊಟ್ಟಿದ್ದೀವಿ. ಮುಂದೆ ನಮ್ಮ ಪದ್ದು ಬಿಡ್ಲಿ, ಮುಂದೆ ಬಂದು ಎಲ್ಲರೂ ಕೂಡಿಲ್ಲ ಬಳಗರು ಬಂದು ಮತ್ತೆ ಕಲಸಕ್ಕೆ ಮತ್ತೆ 5 ಲಕ್ಷ ಮಾಡಿ 20 ಲಕ್ಷ ರೂಪಾಯಿ ಇವತ್ತಿನ ದಿವಸ ಇದಕ್ಕೆ ನನ್ನ ಕಡೆ ಅಂದ್ರೆ ನಾನು ದೇವರ ಸೇವೆ ಮಾಡಕ್, ದೇವ್ರ ಕೊಡೋ ನಾ ಯಾರು, ನಾವ್ಯಾರು ದೇವ್ರು ಕೊಡೋರಲ್ಲ ಏನ್ರಿ. ದೇವ್ರು ನಮ್ಗೆ ಕೊಟ್ಟಿರ್ತಾರ, ನಾವು ಅದನ್ನ ದೇವ್ರ ಸೇವೆ ಮಾಡ್ತೀವಿ ಇಟ್ಟೆ. ಯಾರು ನಾವು ದೇವ್ರಿಗೆ ಕೊಟ್ಟಿನಪ್ಪ ಅಂತಂದ್ರೆ ಅದು ತಪ್ಪಾಗತ್ತೆ. ಯಾಕ್ರಿ ಸ್ವಾಮಿಗಳ ಬರ್ಬರೈತೆ ಇಲ್ಲೋ? ದೇವ್ರು ನಮ್ಗೆ ಕೊಟ್ಟಿರ್ತಾರ, ಅದನ್ನ ನಾವು ಮರಳಿ ಅವತ್ತೊಂದು ದಿವಸ ಅವ್ನ ಸೇವೆ ಮಾಡುವಂಥದ್ದು ಅಷ್ಟೇ. ಆ ಕೆಲಸವನ್ನ ಇಲ್ಲಿ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳಿ ಇವತ್ತು 1.5 ಕೋಟಿ ರೂಪಾಯಿ ಈ ಹಂಚನಾಳ ತಾಂಡೆ ರಸ್ತೆಗೂ ಕೂಡ ಈಗ ಟೆಂಡರ್ ಹಾಕಿದ್ದೀವಿ, ಕರೆದಿದ್ದೀವಿ. ಆಮೇಲೆ ಜಲ ಜೀವನ್ ಮಿಷನ್ನಲ್ಲಿ ಕೂಡ ನಾವು 29 ಲಕ್ಷ ರೂಪಾಯಿ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಈ ತಾಂಡ ನಂಬರ್ 3 ಖರ್ಚು ಮಾಡಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ನನ್ನ ಮನೆಯವ್ರು ಈಗ ತೋರ್ಸಾತಿದ್ನಿ ನಾನು ಸೋಮ್ಲಿ ಮಹಾರಾಜ್, ಈಗ ಆಶಾಬಾಯಿ ಅಲ್ಲಿ ಡೆಲ್ಯಾಗ ಕೂತಾರ, ಕೂತ್ಕೊಂಡು ಅಲ್ಲಿ ಡೆಲ್ಲಿಯಾಗದು ಏನದು ಯಾವ್ದ್ರಿ ಸ್ವಾಮಿಗಳು ನೀವೇ ನೋಡಿದ್ರ ಆಗಲೇ? ಎಲ್ಲೈತಪ್ಪ ಇದು? ಈಗ ನೋಡ್ರಿ, ಅಲ್ಲಿ ಡೆಲ್ಲಿಯಾಗ ನಿಮ್ಗೆ ಬಂಜಾರ ಉಡುಪು ಏನನ್ನೋರು ಎಲ್ಲ ಕಲೆಯನ್ನ ಅಲ್ಲಿ ಡೆಲ್ಲಿಯಾಗ ಇಂಡಿಯಾ ಇದರಲ್ಲಿ ಕರ್ನಾಟಕ ಪವಿಲಿಯನ್ದಾಗ ಇವತ್ತು ಮಾಡ್ತಾ ಇದ್ದಾರೆ. ಏನ್ರಿ ಅದನ್ನ ನಿಮ್ಗೆ ಇದಕ್ಕೆ ಕಳಿಸ್ತೀನಿ, ಅದು ಗ್ರೂಪಿಗೆ ಕಳಿಸ್ತೀನಿ ಎಲ್ಲ ಕಲೆ ಅದ್ರದ್ದು. ಕಾಂತಾಬಾಯಿ ನೀ ಮಾಡಿ ಏನ? ನಮ್ಮ ಆಶಾಬಾಯಿ ಮಾಡಿದವ್ರು ನೋಡಿ ಎಲ್ಲ ಮಾಡಿದಾರೆ ಹೆಂಗೆ ಅಲ್ಲೇ ಹೋಗಿ ಕೂತಾರಲ್ಲಿ ಸ್ಟಾಲ್ ಮುಂದೆ. ಅದೇನೇ ಇರಲಿ, ಅಂದ್ರೆ ಬಹಳ ವಿಶಿಷ್ಟವಾದಂತಹ ಒಂದು ಕಲೆ ನಿಮ್ದದ, ಸಂಸ್ಕೃತಿ ಅದ. ಇದನ್ನು ಜೀವಂತವಾಗಿಡ್ಬೇಕು ನಾವು. ಜೀವಂತವಾಗಿಡುವುದಲ್ಲೇ ದೇಶ ವಿದೇಶದಲ್ಲಿ ಉತ್ತಮ ಅದು ಪರಿಸರಗೊಳ್ಬೇಕು. ಪರಿಸರಗಳ ಮೂಲಕ ಇವತ್ತು ಈ ಕಲೆ ಮತ್ತು ಸಂಸ್ಕೃತಿಗೆ ನಾವು ಉತ್ತೇಜನವನ್ನು ಕೊಡಬೇಕು. ತನ್ಮೂಲಕ ಈ ಬಂಜಾರದ ಇತಿಹಾಸ ಕಾಯಂ ತರಿಕವಾಗಿ ಇವತ್ತು ದಿವಸ ಮುಂದುವರ್ಕೊಂಡು ಹೋಗ್ತದೆ. ವಿದೇಶದಲ್ಲಿ ಕೂಡ ಇದು ಇವತ್ತೊಂದು ದಿವಸ ಜನಪ್ರಿಯಗೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬಂಜಾರ ಕಸೂತಿ ಅಂತ ಹೇಳಿ ಅವರು ಕಾರ್ಯಕ್ರಮ ಮಾಡಿ ಈಗ ದಿಲ್ಲಿದಾಗ ಕೂತಿದ್ದಾರೆ. ನಾನು ಸೋಮಲಿಂಗ ಸ್ವಾಮಿ ತೋರ್ಸಾತಿದ್ದೆ ಆಗಲೇ ಕುತ್ಕೊಂಡು.
ಈಗ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ನಾನು 15 ದಿವಸ ಆಯಿತು ಮಹಾರಾಷ್ಟ್ರ ಎಲೆಕ್ಷನ್ದಾಗ ಪಶ್ಚಿಮ ಮಹಾರಾಷ್ಟ್ರದ ಒಂದು ಡ್ಯೂಟಿ ಹಾಕಿದ್ರು. ಭಾಳ ಸುಸ್ತಾಗಿ ಜತ್ನಿಂದ ಕಡಿಕಾಗೋದು ಮುಂಜಾನೆ ಹಿಡಿದು 3 ಕಾರ್ಯಕ್ರಮ ಮಾಡಿ ಸುಸ್ತಾಗಿ ಇಲ್ಲಿ ಬಂದಿದ್ದೆವು. ನಾ ಕರೆ ಕೇಳಿದ್ರೆ ಸುಳ್ಳು ಹೇಳಬಾರ್ದು, ಇಲ್ಲಿ ಪವಿತ್ರ ಸ್ಥಾನದಾಗ ಅದೀವಿ, ಸುನೀಲ್ ಗೌಡ್ರು ನೀವು ಹೋಗಂದೆ ನಾ. ಏ ಇಲ್ಲ, ನನಗಲ್ಲೊಂದು ಇಲೆಕ್ಷನ್ ಐತಿ 29 ಒಂದು 5 ನಿಮಿಷ ಹೋಗಿ ನಮಸ್ಕಾರ ಮಾಡಿ ಬರ್ರಿ ನೀವು ಅಂತೇಳಿ ನನಗೆ ಇದಕ್ಕಂದ್ರೆ ಅದೇನೋ ಬಹುಶಃ ನಾ ಬಂದಿದ್ದು ಒಳ್ಳೇದಾಗ್ತಿಲ್ಲ. ಯಾಕಂದ್ರೆ ಇವತ್ತೆಲ್ಲ ಇದು ಮಾಡಿದ್ದು ನಮ್ಗೆ ತಿಳಿತಿದ್ದಿಲ್ಲ. ನಮ್ಮ ಪದ್ದು ಎಲ್ಲ ಕೆಲಸ ಮಾಡಿದ್ರು ನಮ್ಗೆ. ನೀವು ಇಷ್ಟೆಲ್ಲ ಸುಂದರವಾಗಿ ಕಟ್ಟಿದಿರಿ, ಇಷ್ಟೆಲ್ಲ ವಿಜೃಂಭಣೆಯಿಂದ ತಾಯಂದರು ನೀವೆಲ್ಲರೂ ಈ ಕಾರ್ಯಕ್ರಮ ಮಾಡಿದಿರಿ. ಬಹುಶಃ ನಾನು ಬರದೆ ಸುನೀಲ್ ಗೌಡ್ರ ಕಳಿಸಿದ್ರು ನನಗೆ ಚೂಕ್ ಹಾಕಿತ್ತ ನಾನು ತಿಳ್ಕೊಂಡಿನಿ. ಅದಕ್ಕೆ ಬಹುಶಃ ಹಾಂ ಇರಲಿ ಇಲ್ಲ ಗೊತ್ತಿರಲಿ, ಹೌದಿರಲಿ. ಈಗ ದಲ್ಲಾಗ ನಡ್ದೈತಿ ಇಂಡಿಯನ್ ಇಂಟರ್ನ್ಯಾಷನಲ್ ಸೆಂಟರ್ನಾಗ ತೋರಿಸಿದ್ನಲ್ಲ ಈಗ ನೀವು. ಅದಕ್ಕೆ ನಾನು ಇಷ್ಟೇ ಹೇಳ್ತೀನಿ, ನನ್ನ ತಂದೆಯವ್ರು ಹಿಡ್ಕೊಂಡು BM Patil ಹಿಡ್ಕೊಂಡು ನೀವು ನನ್ನ ತಂದೆಯವ್ರ ಮೇಲೆ ಅಷ್ಟೇ ಒಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದೀರಿ, ನನ್ನ ಮೇಲೂ ಕೂಡ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಿ. ಇವತ್ತು ನೀವು ಶ್ರಮಜೀವಿಗಳು ದುಡಿದು ಇವತ್ತು ಹಿಂದೊಮ್ಮೆ ಹೇಳ್ತಿದ್ದಾರಲ್ಲ, ನಮ್ಮ ಗೋವಾದಿಂದ ಬಂದಂಥ ಒಬ್ಬರು ಮುಖ್ಯಮಂತ್ರಿ ಹೇಳ್ತಿದ್ರು, ಗೋವಾದ ಪ್ರತಿಯೊಂದು ಕಟ್ಟಡಗಳ ಮೇಲೆ, ಡ್ಯಾಮ್ ಮೇಲೆ, ಬ್ರಿಡ್ಜ್ ಮ್ಯಾಗ ಬಂಜಾರಗಳ ಬೆವರಿನ ಹನಿ ಅದ ಅಂತೇಳಿ. ಅಂದ್ರೆ ಅಷ್ಟು ಶ್ರಮ ಉಪಯೋಗ ನಮ್ದು. ಹೀಗಾಗಿ ತಮಗೆಲ್ಲ ರೀತಿಯ ಒಂದು ಸಹಾಯ ಸಹಕಾರ ಉತ್ತೇಜನವನ್ನು ಕೊಡ್ತಾ ಇದ್ದೀವಿ. ಈಗ ದುಡಿಯಾಕ ಹೋಗೋದು ಕಡಿಮೆ ಆಗಿದೆ 50%. ಮೊದಲೇನು ಹೋಗ್ತಿದಾರಲ್ಲ ಸ್ವಾಮಿಗಳು ಧನಸಿಂಗ್ ಮಹಾರಾಜ, ಈ ನೀರಾದ್ಮ್ಯಾಗ 50% ಎಷ್ಟು ಕಟ್ಟಾಗ್ಯದ? 75% ಕಟ್ಟಾಗ್ಯಾರ. ಈಗ ಮೊನ್ನೆ ಅಲ್ಲಿದಾಗ ನಾವು ಯಾವುದೋ ಒಂದು ಇದು ಕೊಟ್ಟಿದ್ನಲ್ಲ ನಿಮ್ಮ ಅರಕೆರೆಯಾಗ, ನಿಮ್ಗೆ ಚನ್ನೂದ ದಳವೆ ಇದು ಕೊಟ್ಟಿದ್ವಲ್ಲ ದಡ್ಡ್ಯಾಗ ನಿಂದ್ರಿಸಿದ್ರು ನಾವು ಸಿದ್ದಾಪುರ ಹೋಗೋತಿಗೆ. ಕಬ್ ಅವ ಬಂದು ಕಬ್ ಬಂದು ಸಾಹೇಬ್ರು ನಿಂಡ್ರಿ ಹೇಳಿದ್ರೆ ತೆಂಗಿನಕಾಯಿ ನೀರು ಕೊಟ್ರ ಯಾಕಪ್ಪ ಏನ್ರಿ ಸಾಹೇಬ್ರ, ನಾ ಹಿಡಿದು ಮಹಾರಾಷ್ಟ್ರ ದುಡ್ಯಾಕ ಹೋಗಿದ್ರಿ ಕಬ್ಬು ಕಡ್ಯಾಕ, ಈಗ ಮಹಾರಾಷ್ಟ್ರದವ್ರು ಕಬ್ಬು ಕಡ್ಯಾಕ ನನ್ನ ಜಮೀನಿಗೆ ಬಂದಾರ ನೋಡಿ ಬರ್ರಿ ಅಂತ ತಮ್ಮ ಬದಲಾವಣೆ ಆಗ್ಲಾಕದ. ಅದಕ್ಕೆ ಅದನ್ನು ಬದಲಾವಣೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗ ನನಗೊಂದು ಈ ವಿಡಿಯೋ ಮೀಟಿಂಗ್ ಐತಲ್ಲಿ, ಆ ವಿಡಿಯೋ ಮೀಟಿಂಗ್ನಲ್ಲಿ ನಾನು ಭಾಗವಹಿಸ್ಬೇಕು ಮತ್ತು ಸ್ವಲ್ಪ ಈಗ ಎಲೆಕ್ಷನ್ ಮುಗಿದ್ಮ್ಯಾಗ ಏನೇನಾಯ್ತು ಹೆಂಗೆ ಹೆಂಗಾಯ್ತು ಎಲ್ಲ ಸ್ವಲ್ಪ ನಡೆದಿರ್ತೈತಿ. ಯಾಕಂದ್ರೆ 7 ಜಿಲ್ಲೆಗಳದ, ಒಂದೇ ಜಿಲ್ಲೆ ಅಲ್ಲ. ಪುಣೆ, ಸತಾರ, ಕೊಲ್ಲಾಪುರ್, ಸಾಂಗ್ಲಿ, ಶೋಲಾಪುರ್ ಮತ್ತು ಶರದ್ ಪವಾರ್, ಬಾರಾಮತಿನೂ ಬರ್ತದೆ, ಮಾಡ ಬರ್ತೈತೆ, ಎಲ್ಲ ಬರ್ತಾವೆ. ಹಿಂಗಾಗಿ ನಮಗೆ ಇವತ್ತು ಅದಕ್ಕೆ ಹೋಗ್ಬೇಕಾಗ್ಯದ. ಅದಕ್ಕೆ ದಯವಿಟ್ಟು ನಾ ಮಾತು ಮುಗಿಸಿದ ಮ್ಯಾಗ ಒಬ್ಬರು ಹೇಳ್ತಕ್ಕದ್ದಲ್ಲ, ಅರ್ಜುನ್ ರಾಠೋಡ್ ಹಿಡ್ಕೊಂಡು ಯಾರು ಹೇಳ್ತಕ್ಕದ್ದಲ್ಲ, ಒದ್ದು ನೀನು ಹೇಳ್ತಕ್ಕದ್ದಲ್ಲ, ನಾ ಒಬ್ಬನ ಹೊರಗೆ ಹೋಗವ್. ಕಾರ್ಯಕ್ರಮ ಮುಂದುವರಿಬೇಕು. ಯಾಕಂದ್ರೆ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ವಿಜೃಂಭಣೆಯ ಕಾರ್ಯಕ್ರಮ ಮಾಡಿದಿರಿ. ಸ್ವಾಮಿಗಳು ಎಲ್ಲರೂ ಕೂಡ ಮಾತನಾಡ್ತಾರ. ಆ ಮಾತಾಡ್ತಾರ ಒಬ್ಬರೇ ಒಬ್ರು ಹೇಳ್ಬಾರ್ದು. ನನ್ನ ಮ್ಯಾಗ ನೀವು ನಿಜವಾಗಿ ಪ್ರೀತಿ ಇತ್ತಂದ್ರೆ ಎಲ್ಲರೂ ಕುತ್ಕೊಂಡು ಈ ಕಾರ್ಯಕ್ರಮನ ಎಲ್ಲರ ಮಾತು ಕೇಳ್ಕೊಂಡು ಮುಂದೆ ಊಟದ ವ್ಯವಸ್ಥೆ ಐತಿಲ್ಲ, ಹಾ ಮತ್ತೆ ಅದಕ್ಕೆ 3 ದಿವಸ ಕಂಟಿನ್ಯೂಸ್ ಊಟದ ವ್ಯವಸ್ಥೆ ಐತಿ. ಹಿಂಗಾಗಿ ಈ ಕಾಂತಾಬಾಯಿ ನಾನು ಓಡಾಕತ್ ಮತ್ತೆ ನಾನು ಓಡೋಂಟ ನಮಗೂ ಹತ್ತೂರಿ ಎಲ್ಲೋ ಬಸ ಎಲ್ಲಿ ಹೌದಾ? ಅದಕ್ಕೆ ಎಲ್ಲರೂ ಪೂಜ್ಯ ಶ್ರೀಗಳ ಮಾತುಗಳನ್ನ ಉಳಿದವರ ಮಾತುಗಳನ್ನ ಕೇಳಿ ಎಲ್ಲರೂ ತಾಯಿ ಜಗದಂಬೆಯ ಸಂತ ಸೇವಾಲಾಲರ ಒಂದು ಆಶೀರ್ವಾದಕ್ಕೆ ತಮ್ಮ ಪಾತ್ರ ಆಗಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ತಮ್ಮ ಕೇಳ್ಕೊಂಡು ಮತ್ತೊಮ್ಮೆ
ಮಾಡ್ಕೊಡ್ಬೇಕು.
ಅಲ್ಲಿ ನೋಡುವ ಅದೇನೈತಲ್ಲ ಹೈವೇದವ್ರದ್ದು ಸುಪ್ರೀಂ ಕೋರ್ಟ್ ರೂಲ್ಸ್ ಅದ, ನೋಡ್ಕೊಂಡು ಮಾತಾಡಿ. ನೀ ಬೇಡ
ಎಲ್ಲ ಸಮಾಜದವ್ರದ್ದು ಆದ್ರಿ ಸರ್, ನಮ್ಮ ಸಮಾಜ
ಮಾಡ್ಸೋಣ ಹೋಗು ಮರ, ಇಲ್ಲ ಇಷ್ಟೆಲ್ಲ ಮಾಡಿ ರಗಡ್ ಮಾಡಿ ಒಬ್ಬರಿಗೆ ಯಾಕೆ ಕಜೆ ಮಾಡ್ತೀವಿ, ಹೋಗಿ ಮಾಡ್ತೀನಿ.
ಎಲ್ಲ ಮಾಡಿರಿ ಸರ್.
ಬಂಜಾರ ಸರ್ಕಲ್ ಆಗ್ಬೇಕು ಅಂತೇಳಿ ಆಶಯ ಪಟ್ಟಿದಾರ, ಅದಕ್ಕೂ ಸಹಾಯ ಸಹಕಾರ ಮಾಡ್ತೀನಿ ಹೋಗು. ಆಯ್ತು ಆಯ್ತು ಆಯ್ತು. ಹಂಗೆ ಸುಮ್ಮನೆ ಹಂಗೆ ನೋಡು, ನಾಟಕ ಮಾಡಕ್ಕೆ ಹಚ್ಚಕ್ ನಾನು ಸುಮ್ಮನೆ ಸಹಾಯ ಮಾಡ್ತೀನಿ ನನ್ನ ಕಡೆ ಏನಾಯ್ತಿ ಅದ. ಅದು ಸುಪ್ರೀಂ ಕೋರ್ಟ್ ಸರ್ಕಲ್ಗಳಿಗೆ ಸುಪ್ರೀಂ ಕೋರ್ಟ್ ರೂಲ್ಸ್ ಅದೆಲ್ಲ ಇದಾವೆ, ಮತ್ತೆ ಅದನ್ನ ನನಗೆ ಎಲ್ಲರೂ ತಪ್ಪು ಮಾಡ್ಯಾರ ಅವ್ರು, ಒಟ್ಟರು ತಪ್ಪು ಮಾಡ್ಯಾರ ಅವ್ರು. ನಾನು ನೋಡು ಮರ BM Patil circle ತಕೊಂಡು ಹೋಗ್ರಪ್ಪ ನಾನು ಕೇಳಿ ನೆನಪೈತೆ ನಿಮ್ಗೆ. ಆಯ್ತಪ್ಪ ಬಿಡು. ಅದಕ್ಕೆ ಬಹಳ ಸಂತೋಷದಿಂದ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಬಹಳ ಸಂತೋಷ ಆಗಿದೆ. ತಾವು ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲಾ ತಾಯಂದರು ಸಹೋದರಿಯರು ನೀವೆಲ್ಲರೂ ಕೂಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಕಾರ್ಯಕ್ರಮ ಮಾಡಿದಿರಿ. ತಮ್ಗೆಲ್ಲರಿಗೂ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸಿ ತಮ್ಮ ಕಲೆ ಸಂಸ್ಕೃತಿ ಇದನ್ನ ಇತಿಹಾಸವನ್ನ ಮುಂದುವರ್ಸ್ಕೊಂತ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ನಾನು ವಿನಂತಿಸಿಕೊಂಡು ಪೂಜ್ಯ ಶ್ರೀಗಳ ಆಶೀರ್ವಚನ ಇನ್ನುಳಿದರ ಮಾತುಗಳನ್ನ ತಾವು ಕೇಳಬೇಕು ಅಂತೇಳಿ ಕಳಕಳಿಯಿಂದ ನಾನು ಕೇಳ್ಕೊಂಡು ಇವತ್ತು ನಾನು ಕರೆಸಿ ಉದ್ಘಾಟನೆ ಮಾಡಿಸಿ ನನಗೂ ಕೂಡ ದೇವರ ದರ್ಶನವನ್ನು ಮಾಡಿಕೊಟ್ಟು ದೇವರ ಆಶೀರ್ವಾದವನ್ನು ತಾವು ಕೊಡಿಸಿದಿರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನಿಮ್ಮ ತಾಯಿ ಜಗದಂಬ ತಾಯಿ ಆಶೀರ್ವಾದ, ಸಂತ ಸೇವಾಲಾಲರ ಆಶೀರ್ವಾದದಿಂದ ಇನ್ನಷ್ಟು ನನಗೆ ಶಕ್ತಿ ಬರಲಿ ತಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ಅಂತ ಅನ್ಕೊಂಡು ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।